ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ನಮ್ಮ ಮೊಮ್ಮಗಳು ಸಂಪ್ರದ ಇವಳು ಇವರ ಶಾಲೆಯಲ್ಲಿ, ಅಂದರೆ ಎಸ್ ಆರ್ ವಿ ಇಂಗ್ಲೀಷ್ ಸ್ಕೂಲ್ನಲ್ಲಿ ಆ್ಯನ್ಯುಯಲ್ ಕೊಲ್ಯಾಬರೇಷನ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರರ ಮಧ್ಯೆ ನಡೆದಂತಹ ಕಾರ್ಯಕ್ರಮದಲ್ಲಿ ಶ್ರೀರಾಮನ ಹಾಡಿಗೆ ರಾಮನ ಪಾತ್ರವನ್ನು ಹಾಕಿ ಎಲ್ಲರನ್ನೂ ಆನಂದಪಡಿಸಿದ್ದಾಳೆ. ನಿಮಗೆ ಈ ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಪ್ರೋತ್ಸಾಹ ಕೊಟ್ಟಾಗ ಆಗುತ್ತೆ. ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. YouTube Mama Hullikal.
Rama Shriram ಜಯ ರಾಮ, ರಾಮ ಶ್ರೀರಾಮ ಜಯ ರಾಮ. ಹೆಚ್ಚಿಗೇನು ತಿಳಿಯೆ ನಾನು ಮೆಚ್ಚುವೆಯ ನೀನು, ಹೆಚ್ಚಿಗೇನು ತಿಳಿಯೆ ನಾನು ಮೆಚ್ಚುವೆಯ ನೀನು. ರಾಮ ಶ್ರೀರಾಮ ಜಯ ರಾಮ, ರಾಮ ಶ್ರೀರಾಮ ಜಯ ರಾಮ. ದೊಡ್ಡ ಮರವನೆತ್ತಲಾರೆ ಬಂಡೆಗಳನ್ನು ಮುಟ್ಟಲಾರೆ, ದೊಡ್ಡ ಮರವನೆತ್ತಲಾರೆ ಬಂಡೆಗಳನ್ನು ಮುಟ್ಟಲಾರೆ, ಸಾಗರವ ಆರಿಸಲು ಆರೆ, ಸಾಗರವ ಆರಿಸಲು ಆರೆ. ಆದರೇನು ರಾಮ ನಾ ಸುಮ್ಮನಿರಲಾರೆ, ಆದರೆ ದುಡಿವೆನು ನಾನು ಕಡಲಲ್ಲಿ ನಾನು, ದುಡಿವೆನು ನಾನು ಕಡಲಲ್ಲಿ ನಾನು. ಮುಳುಗೇಳುವೆ ಉರುಳಾಡುವೆ ತರುವೆನು ಮರಳ, ಮುಳುಗೇಳುವೆ ಉರುಳಾಡುವೆ ತರುವೆನು ಮರಳ. ತುಂಬುವೆ ಬಿರುಕುಗಳ, ತುಂಬುವೆ ಬಿರುಕುಗಳ, ಸೇತುವೆಗೆ ಇದುವೆ ನನ್ನ ಸಣ್ಣದೊಂದು ಸೇವೆ, ಸೇತುವೆಗೆ ಇದುವೆ ನನ್ನ ಸಣ್ಣದೊಂದು ಸೇವೆ. ಹೆಚ್ಚಿಗೇನು ತಿಳಿಯೆ ನಾನು ಮೆಚ್ಚುವೆಯ ನೀನು, ಹೆಚ್ಚಿಗೇನು ತಿಳಿಯೆ ನಾನು ಮೆಚ್ಚುವೆಯ ನೀನು. ರಾಮ ಶ್ರೀರಾಮ ಸಾಕೇತ ರಾಮ, ರಾಮ ಶ್ರೀರಾಮ ಸಾಕೇತ ರಾಮ, ರಾಮ ಶ್ರೀರಾಮ ಸಾಕೇತ ರಾಮ.